ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಕಂಬದರಂಗಯ್ಯ ಮಾತಾಡ್ತೇನೆ. ಆ, ಏನಪ್ಪ ವಿಶೇಷ ಅಂದರೆ, ನಮ್ಮ ಜಾಮ್ ಚಿತ್ರತಂಡವು ಮಂಕುತಿಮ್ಮನ ಕಗ್ಗಗಳ ಒಂದು ಅಭಿಯಾನವನ್ನು ಶುರು ಮಾಡಿದ್ದಾರೆ. ಆ, ಬಹಳ ಸಂತೋಷದ ವಿಚಾರ. ಆ, ನನಗೂ ತುಂಬ ಇಷ್ಟವಾದಂಥ ಒಂದು ಮಂಕುತಿಮ್ಮನ ಕಗ್ಗವನ್ನು ನಾನು ಓದ್ತಾ ಇದ್ದೀನಿ. ತುಂಬುದಿಟ ಜೀವಿತದ ಗಣನೀಯ ಮೀರಿದುದು, ಇಂಬುಗಳ ಬಿಂಬಗಳ ಸನ್ನಿಧಾನವದು, ಅಂಬರಿದಿನಾಚಿನದು ತುಂಬಿಹುದೆತ್ತಲಾಂ ಶಂಭು ಪರಬೊಮ್ಮನದು ಮಂಕುತಿಮ್ಮ. ಅಂದರೆ ಇದರ ಅರ್ಥ, ಪೂರ್ಣ ಸತ್ಯವು ಬದುಕಿನ ಎಣಿಕೆಗಳಿಗೆ ಮೀರುವಂಥದ್ದು, ಆಧಾರಕ್ಕೆ ಆಧಾರವಾಗಿ ಬಿಂಬಗಳ ಸನ್ನಿಧಾನವಾಗಿರುವುದು, ದಿಗಂತದ ಆಚೆಗಿರುವುದು, ಅದು ಎಲ್ಲೆಡೆಯೂ ತುಂಬಿಹುದು. ಆ ಪರಿಪೂರ್ಣ ಸತ್ಯ ಶಿವ ಪರಬ್ರಹ್ಮನದು. ಈ ಒಂದು ಆ, ಸಾರಾಂಶ, ಈ ಒಂದು ಕಗ್ಗದ ಸಾರಾಂಶ. ಆ, ನಮ್ಮ ಜಾಮ್ ಚಿತ್ರತಂಡಕ್ಕೆ ಆಲ್ the very best. ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಮಂಕುತಿಮ್ಮನ ಕಗ್ಗಗಳ ಒಂದು ಅಭಿಯಾನ ಬಹಳ ಯಶಸ್ವಿಯಾಗಲಿ. ಎಲ್ಲರ ಮನೆ ಮನೆಗಳಲ್ಲಿ ಈ ಒಂದು ಆ, ಕಗ್ಗಗಳ ವಿಶೇಷತೆ ತಲುಪಲಿ. ನಿಮ್ಮ ಎಲ್ಲ ತಂಡಕ್ಕೆ ಆ, ಶುಭವಾಗಲಿ. ನಮಸ್ಕಾರ.